ನಮ್ಮ ಬ್ಲಡ್ನಲ್ಲಿ ಶುಗರ್ ಲೆವೆಲ್ ಏನಾದರೂ ಕಡಿಮೆ ಆದರೆ ನಮಗೇನಾದರೂ ತೊಂದರೆ ಆಗುತ್ತಾ ಅಂತಕ್ಕಂಥದ್ದು. ಈಗ ಬ್ಲಡ್ ಶುಗರ್ ಅಂತ ಬಂದಾಗ ಈ ಎರಡು ಥರ ನಾವು ನೋಡ್ಬೋದು. ಶುಗರ್ ಲೆವೆಲ್ ಜಾಸ್ತಿ ಆಗ್ತಕ್ಕಂಥದ್ದು, ಅದನ್ನು ನಾವೇನು ಡಯಾಬಿಟಿಸ್ ಅಂತ ಏನು ಕರಿತೀವಲ್ಲ, ಇದು ಅತ್ಯಂತ ಕಾಮನ್. ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ಪರ್ಸೆಂಟ್ ಜನಕ್ಕೆ ಈ ಒಂದು ಡಯಾಬಿಟಿಸ್ ಸಮಸ್ಯೆ ಇದೆ. ಅಂದರೆ blood sugar level, glucose level ಜಾಸ್ತಿ ಇರುತ್ತೆ. ನೆಕ್ಸ್ಟ್ ಇನ್ನೊಂದು ಹೇಳಿದೆ, ಶುಗರ್ ಲೆವೆಲ್ ಕಡಿಮೆ ಆಗ್ತಕ್ಕಂಥದ್ದು. ಸೊ ನೀವು ಸಾಮಾನ್ಯವಾಗಿ ಡಾಕ್ಟರ್ ಹತ್ರ ಹೋದಾಗ ಶುಗರ್ ಲೆವೆಲ್ ಏನಾದ್ರು ಕಡಿಮೆ ಆಗಿತ್ತು ಅಂತಂದರೆ ಡಾಕ್ಟ್ರ್ ಏನಂತ ಅಡ್ವೈಸ್ ಮಾಡ್ತಾರೆ? ಇಲ್ಲ, ಇದು ತುಂಬ ಡೇಂಜರಸ್, ಶುಗರ್ ಕಮ್ಮಿ ಆಗಿಬಿಟ್ರೆ ತೊಂದರೆ ಆಗುತ್ತೆ, ಹಾಗಾಗಿ ನೀವು ತುಂಬ ಫ್ರೀಕ್ವೆಂಟಾಗಿ ತಿಂತಾ ಇರಬೇಕು. ಅಂದರೆ ಎರಡು ಅವರಿಗೆ ಒಂದೊಂದು ಸಲ, ಮೂರು ಮೂರು ಅವರಿಗೆ ಒಂದೊಂದು ಸಲ ತಿಂತಾ ಇರಬೇಕು, ತಿಂದ್ಕೊಂಡು ನೀವು ಶುಗರ್ ಲೆವೆಲನ್ನು ಸೊ ಮೇಂಟೈನ್ ಮಾಡಬೇಕು ಅಂತಕ್ಕಂಥದ್ದು ಒಂದು ತಪ್ಪು ಮಾಹಿತಿ, ಒಂದು ಸುಳ್ಳು ಮಾಹಿತಿನ ನಿಮಗೆ ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ. ಸರಿ, ಈಗ ಶುಗರ್ ಲೆವೆಲ್ ಏನು ಹೇಳ್ತೀವಲ್ಲ, ಅದು ಏನು ರೇಂಜಲ್ಲಿ ಇರಬೇಕು, ಯಾವಾಗ ನಾವು ಅದು ಲೋ ಶುಗರ್ ಅಂತ ಕರಿತೀವಿ ಅಂತಕ್ಕಂಥದ್ದು ಒಂದು. ಆಮೇಲೆ ಶುಗರ್ ಲೆವೆಲ್ ಕಡಿಮೆ ಆಗಲಿಕ್ಕೆ ಏನು ಕಾರಣ ಹಾಗೂ ಇದಕ್ಕೆ ಪರಿಹಾರ ಏನು ಅಂತಕ್ಕಂಥ ಪ್ರಶ್ನೆಗಳು. ಶುಗರ್ ಲೆವೆಲ್ ಎಷ್ಟಿರಬೇಕು ಅಂತ ನೋಡೋದಾದರೆ ಎಪ್ಪತ್ತಕ್ಕಿಂತ ಜಾಸ್ತಿ ಇರಬೇಕು. ಮ್ಯಾಕ್ಸಿಮಮ್ ಎಷ್ಟಿರಬೇಕು ಅನ್ನೋದನ್ನ ತಲೆ ಕೆಡಿಸ್ಕೋಬೇಡಿ. ಎಷ್ಟಿರಬೇಕು? ಎಪ್ಪತ್ತಕ್ಕಿಂತ ಜಾಸ್ತಿ ಇರಬೇಕು. ಯಾವಾಗ ಅದು ಎಪ್ಪತ್ತಕ್ಕಿಂತ ಕಡಿಮೆ ಇರುತ್ತಲ್ಲ, ಆವಾಗ ಅದನ್ನು ನಾವೆಲ್ಲ ಕಡಿಮೆ ಇದೆ, ಶುಗರ್ ಲೆವೆಲ್ ಕಡಿಮೆ ಅಥವಾ ಲೋ ಶುಗರ್ ಅಂತ ಕರಿತೀವಿ. ಕಡಿಮೆ ಅಂದರೆ ಅರವತ್ತು, ಐವತ್ತು, ನಲವತ್ತು, ಮೂವತ್ತು ಈ ರೀತಿ ನಿಮ್ಮ ಬ್ಲಡ್ ಶುಗರ್ ಲೆವೆಲ್ ಬಂದರೆ ಅದನ್ನು ಲೋ ಶುಗರ್ ಅಂತ ಕರಿಬೇಕು. ಬಟ್ ಜನರಲಾಗಿ ಏನು ಮಾಡ್ತಾರೆ, ಬ್ಲಡ್ ಟೆಸ್ಟ್ ಮಾಡಿಸ್ತಾರೆ, ಎಂಬತ್ತಿದೆ, ತೊಂಬತ್ತಿದೆ ಅಥವಾ ಎಪ್ಪತ್ತಿದೆ ಅಂದ ತಕ್ಷಣ ಸರ್ ನಾನು ಶುಗರ್ ಲೆವೆಲ್ ತುಂಬ ಕಮ್ಮಿ ಆಗಿಬಿಟ್ಟಿದೆ, ಲೋ ಶುಗರ್ ಆಗಿದೆ ಅಂತ ತಿಳ್ಕೊತಾರೆ. ಆ್ಯಕ್ಚುಲಿ ಎಪ್ಪತ್ತಕ್ಕಿಂತ ಕಡಿಮೆ, ಎಪ್ಪತ್ತಿದ್ರೂ ಕೂಡ ಅದು ನಾರ್ಮಲ್. ಅದು ಯಾವಾಗ ಅರವತ್ತು, ಐವತ್ತು, ನಲವತ್ತು ಬರುತ್ತೋ ಅದನ್ನು ಮಾತ್ರ ನಾವು ಲೋ ಶುಗರ್ ಅಂತ ಕರಿತೀವಿ. ಈ ಲೋ ಶುಗರ್ ಅಂತ ಬಂದಾಗ ಎರಡು ರೀತಿ ಇದಾಗುತ್ತೆ ನೋಡಿ. ಮೊದಲನೇದಾಗಿ ಏನಂತಂದರೆ, ನಿಮಗೆ ಏನೂ ಕಾಯಿಲೆ ಇಲ್ಲ, ನಾರ್ಮಲ್ ಆಗಿದ್ದೀರಾ, ನಿಮಗೆ ಡಯಾಬಿಟಿಸ್ ಇಲ್ಲ, ಶುಗರ್ ಲೆವೆಲ್ ನಾರ್ಮಲ್ ಇದೆ, ಯಾವುದೇ ಒಂದು ಮೆಡಿಸಿನ್ ಕೂಡ ತಗೊತಾ ಇಲ್ಲ, ಇಂಥವರಲ್ಲಿ ಲೋ ಶುಗರ್ ಆಗತ್ತಾ ಅಂತಕ್ಕಂಥ ಪ್ರಶ್ನೆ. ಜನ ಏನಂತಾರೆ, ಸರ್ ನನಗೆ ಶುಗರ್ ಇಲ್ಲ, ಬಟ್ ಒಂದು ದಿವಸ ನಾನು ಊಟ ಮಾಡಲಿಲ್ಲ ಅಂತ ಅಂದ್ಬಿಟ್ಟು ಶುಗರ್ ಸುಸ್ತಾಗಿ ಶುಗರ್ ಲೆವೆಲ್ ಎಲ್ಲ ಫುಲ್ ಕಡಿಮೆ ಆಗಿಬಿಟ್ಟಿತ್ತು, ಲೋ ಶುಗರ್ ಆಗೋಗ್ಬಿಟ್ಟಿತ್ತು ಅಂತ ಅಂತಕ್ಕಂಥದ್ದು ಒಂದು. ಇದು ಸಾಧ್ಯನಾ ಅಂತ ನೋಡೋದಾದರೆ ನೋಡಿ, ನಿಮಗೆ ಡಯಾಬಿಟಿಸ್ ಇಲ್ಲ ಅಂತ ಅಂದರೆ ಶುಗರ್ ಲೆವೆಲ್, ಶುಗರ್ನ ಏನು ಗ್ಲೂಕೋಸ್ ಏನಿದೆಯಲ್ಲ ಅದನ್ನು ನಮ್ಮ ದೇಹ ಯೂಸ್ ಮಾಡ್ತಾ ಇರ್ತೈತೆ. ಯಾವುದಕ್ಕೆ? ಎನರ್ಜಿ ಪರ್ಪಸ್ಸಿಗೆ ಅಂತ ಯೂಸ್ ಮಾಡ್ತಾ ಇರ್ತೈತೆ. ಸರಿ, ಎನರ್ಜಿಗೆ ಅಂತ ಯೂಸ್ ಮಾಡ್ತಾ ಇರ್ತೈತೆ. ಯಾವಾಗ ಈ ಒಂದು ಗ್ಲೂಕೋಸ್ ಅಂಶ ಎಪ್ಪತ್ತಕ್ಕೆ, ಬ್ಲಡ್ಡಲ್ಲಿ ಎಪ್ಪತ್ತಕ್ಕೆ ಬಂದುಬಿಡುತ್ತಲ್ಲ, ಆವಾಗ ದೇಹಕ್ಕೆ ಗೊತ್ತಾಗುತ್ತೆ ಎಪ್ಪತ್ತಿದೆ ಅಂತ. ಗೊತ್ತಾದ ತಕ್ಷಣ ಏನು ಮಾಡುತ್ತೆ, ಇದು ಗ್ಲೂಕೋಸನ್ನು ಯೂಸ್ ಮಾಡೋದನ್ನು ನಿಲ್ಲಿಸುತ್ತೆ. ಎಪ್ಪತ್ತಾಗ್ತಿದ್ದಾಗೆ ಗ್ಲೂಕೋಸನ್ನು ಯೂಸ್ ಮಾಡಲ್ಲ, ನಿಲ್ಲಿಸ್ಬಿಡುತ್ತೆ. ನಿಲ್ಲಿಸುತ್ತು ಅಂತಂದರೆ ಮತ್ತೆ ಎನರ್ಜಿಗೆ ಏನು ಮಾಡಬೇಕು? ಅದಕ್ಕೆ ಪರ್ಯಾಯವಾಗಿರ್ತಕ್ಕಂಥದ್ದು ಫ್ಯಾಟ್, ನಮ್ಮ ದೇಹದಲ್ಲಿರ್ತಕ್ಕಂಥ ಕೊಬ್ಬನ್ನು, ಫ್ಯಾಟನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಂದರೆ ನೀವು ಒಂದು ದಿವಸ ಊಟ ಮಾಡಲಿಲ್ಲ ಅಂತ ಅಂದ್ಕೊಳ್ಳಿ, ಸೊ ಎಪ್ಪತ್ತಕ್ಕೆ ಬಂದಿದ್ದು ಎಪ್ಪತ್ತಕ್ಕಿಂತ ಕೆಳಗೆ ಹೋಗ್ಲಿಕ್ಕೆ ಬಿಡಲ್ಲ ದೇಹ, ಎಪ್ಪತ್ತೇ ಮೇಂಟೈನ್ ಮಾಡುತ್ತೆ. ಈ ಗ್ಲೂಕೋಸ್ ಬದಲಾಗಿ ಆ ಕಡೆ ಇರ್ತಕ್ಕಂಥ ಫ್ಯಾಟನ್ನು ಯೂಸ್ ಮಾಡಿ ಎನರ್ಜಿ ಪರ್ಪಸ್ಸಿಗೆ ಯೂಸ್ ಮಾಡುತ್ತೆ. ನೀವು ಒಂದು ದಿವಸ ಅಲ್ಲ, ಎರಡು ದಿವಸ, ಮೂರು ದಿವಸ ಅಥವಾ ಒಂದು ವಾರ ನೀವು ಏನೇ ಊಟ ಮಾಡದೇ ಇದ್ದರೂ ಕೂಡ ನಿಮ್ಮ ಶುಗರ್ ಲೆವೆಲ್ ಎಪ್ಪತ್ತಕ್ಕಿಂತ ಕಡಿಮೆ ಹೋಗೋದಿಲ್ಲ. ಸರಿ, ಎಲ್ಲಿವರೆಗೂ ಇದು ಎಪ್ಪತ್ತಕ್ಕಿಂತ ಕಡಿಮೆ ಹೋಗಲ್ಲ ಅಂದರೆ, ನಮ್ಮ ದೇಹದಲ್ಲಿರ್ತಕ್ಕಂಥ ಒಂದು ಫ್ಯಾಟ್ ಏನಿದೆಯಲ್ಲ ಅದು ಕಂಪ್ಲೀಟಾಗಿ ಯೂಸ್ ಮಾಡಿ ಫ್ಯಾಟು ಝೀರೋ ಆದಮೇಲೆ ಮತ್ತೆ ಇರ್ತಕ್ಕಂಥ ಗ್ಲೂಕೋಸನ್ನು ಯೂಸ್ ಮಾಡುತ್ತೆ ಹೊರತು ನೀವು ಎರಡು ದಿವಸ ಮೂರು ದಿವಸ ಊಟ ಮಾಡಿಲ್ಲ ಅಂದ ತಕ್ಷಣ ಶುಗರ್ ಲೆವೆಲ್ಲು ಇಪ್ಪತ್ತು ಮೂವತ್ತು ನಲ್ವತ್ತು ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಎಪ್ಪತ್ತಂತೂ ಹಂಡ್ರೆಡ್ ಪರ್ಸೆಂಟ್ ಮೇಂಟೈನ್ ಆಗುತ್ತೆ. ಸರಿ, ಊಟ ಮಾಡಲಿಲ್ಲ ಅಂದರೆ ಶುಗರ್ ಲೆವೆಲ್ ಕಡಿಮೆ ಆಗಲ್ಲ, ಲೋ ಆಗಲ್ಲ. ಇನ್ನು ಎರಡನೇದು ಪಾಸಿಬಿಲಿಟಿ, ಮತ್ತು ಯಾವಾಗ ನಮ್ಮ ಶುಗರ್ ಲೆವೆಲ್ ಕಡಿಮೆ ಆಗುತ್ತೆ ಅಂತ ನೋಡೋದಾದರೆ, ನಿಮಗೆ ಡಯಾಬಿಟಿಸ್ ಇದೆ ಅಂತ ತಿಳ್ಕೊಳ್ಳಿ. ಡಯಾಬಿಟಿಸ್ ಇದ್ದು ನೀವು ಅದಕ್ಕೆ ಮೆಡಿಸಿನ್ ತೊಗೊತಾ ಇರ್ತೀರ ಮೆಡಿಸಿನ್ ತೊಗೊತಾ ಇರ್ತೀರ ಬಾಡಿ ಗ್ಲೂಕೋಸನ್ನು ಯೂಸ್ ಮಾಡ್ತಾ ಇದೆ, ನೀವು ತೊಗೊಳ್ತಿರ್ತಕ್ಕಂಥ ಮೆಡಿಸಿನ್ನು ಫೋರ್ಸ್ ಮಾಡಿ ನಿಮ್ಮ ದೇಹವನ್ನು ಆ ಗ್ಲೂಕೋಸನ್ನು ಯೂಸ್ ಮಾಡಲಿಕ್ಕೆ ಬಲವಂತವಾಗಿ ಯೂಸ್ ಮಾಡೋ ಹಾಗೆ ಮಾಡ್ತಾ ಇರ್ತತೆ. ಸೊ ಈ ರೀತಿ ಬಲವಂತವಾಗಿ ಯೂಸ್ ಮಾಡ್ತಾ ಇದ್ದಾಗ ನಿಮ್ಮ ದೇಹದಲ್ಲಿರ್ತಕ್ಕಂಥ ಗ್ಲೂಕೋಸ್ ಎಪ್ಪತ್ತಕ್ಕೆ ಬಂದರೂ ಕೂಡ ನೀವು ಮೆಡಿಸಿನ್ ತೊಗೊತಾ ಇರೋದ್ರಿಂದ ಆ ಮೆಡಿಸಿನ್ನು ಎಪ್ಪತ್ತಕ್ಕಿಂತ ಕಡಿಮೆ ಆದರೂ ಕೂಡ ಅದನ್ನು ಗ್ಲೂಕೋಸನ್ನು ಯೂಸ್ ಮಾಡೋ ಹಾಗೆ ಮಾಡುತ್ತೆ. ಸೊ ಅಂದರೆ ಲೋ ಶುಗರ್ ಆಗ್ತಕ್ಕಂಥದ್ದು ಫುಡ್ಡಿಂದ ಅಲ್ಲ, ನೀವು ತಿಂದು ಕಡಿಮೆ ತಿಂದ್ರಿ ಅಂತ ಹೇಳ್ಬಿಟ್ಟು ನಿಮ್ಮ ಶುಗರ್ ಲೆವೆಲ್ ಅಥವಾ ಊಟ ಮಾಡಲಿಲ್ಲ ಅಂತ ನಿಮ್ಮ ಶುಗರ್ ಲೆವೆಲ್ ಡೌನ್ ಆಗಲ್ಲ. ಬದಲಾಗಿ ನೀವು ತೊಗೊಳ್ತಾ ಇರ್ತಕ್ಕಂಥ ಮೆಡಿಸಿನ್, ಇಂಜೆಕ್ಷನ್, ಇನ್ಸುಲಿನ್ ಇರ್ಬೋದು ಅಥವಾ ಟ್ಯಾಬ್ಲೆಟ್ ಇರ್ಬೋದು, ಇವು ಲೋ ಶುಗರ್ ಆಗಲಿಕ್ಕೆ ಅವಕಾಶ ಮಾಡಿಕೊಡ್ತವೆ. ಅಂಥ ಸಮಯದಲ್ಲಿ ಫ್ಯಾಟನ್ನು ಯೂಸ್ ಮಾಡಲ್ಲ ದೇಹ, ಬದಲಾಗಿ ಈ ಗ್ಲೂಕೋಸ್ ಎಪ್ಪತ್ತಕ್ಕಿಂತ ಕಡಿಮೆ ಹೋದರೂ ಗ್ಲೂಕೋಸನ್ನೇ ಯೂಸ್ ಮಾಡ್ತಾ ಇರ್ತತೆ. ಹಾಗಾಗಿ ಲೋ ಶುಗರ್ ಆಗ್ತಕ್ಕಂಥ ಸಾಧ್ಯತೆ ಅತಿ ಹೆಚ್ಚು. ಲೋ ಶುಗರ್ ಆಗ್ತಕ್ಕಂಥದ್ದು ಡಯಾಬಿಟಿಸ್ ಇರ್ತಕ್ಕಂಥವ್ರು, ಅದರಲ್ಲೂ ಕೂಡ ಮೆಡಿಸಿನನ್ನು ತಗೊತಾ ಇರ್ತಕ್ಕಂಥವ್ರಲ್ಲಿ. ಸರಿ, ಹೇಗೆ ಗೊತ್ತಾಗುತ್ತೆ ಶುಗರ್ ಲೆವೆಲ್ ಲೋ ಆಗಿದೆ ಅಂತ ಹೇಳ್ಬಿಟ್ಟು ಅಂತ ನೋಡೋದಾದರೆ ಕೆಲವೊಂದು ಲಕ್ಷಣಗಳು ಕಾಣಿಸ್ಕೊಳ್ತವೆ. ಸಾಮಾನ್ಯವಾಗಿ ಸ್ಟಾರ್ಟ್ ಆಗೋದೇನಂದರೆ ತಲೆನೋವು ಸ್ಟಾರ್ಟ್ ಆಗುತ್ತೆ, ಹೆಡೇಕ್ ಸ್ಟಾರ್ಟ್ ಆಗುತ್ತೆ, ಸ್ವೆಟ್ಟಿಂಗ್ ಬೆವರ್ಲಿಕ್ಕೆ ಸ್ಟಾರ್ಟ್ ಆಗ್ತಾರೆ, ಸುಸ್ತು ಟೈರ್ಡ್ನೆಸ್ ಸ್ಟಾರ್ಟ್ ಆಗುತ್ತೆ, ಕೈ ವೈಬ್ರೇಷನ್ ಶುರು ಆಗುತ್ತೆ, ಇರಿಟೇಷನ್ ಒಂಥರ ಕಿರಿಕಿರಿ ಆದಾಗ ಆಗ್ತಾ ಇರ್ತತೆ, ಟೆನ್ಷನ್ ನರ್ವಸ್ನೆಸ್ ಶುರು ಆಗುತ್ತೆ, ಟೆನ್ಷನ್ ಆಗುತ್ತೆ, ತಲೆ ಸುತ್ತು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಹಾರ್ಟ್ ರೇಟ್, ಹೃದಯ ಬಡಿತ ಕೂಡ ಹೆಚ್ಚಾಗುತ್ತೆ, ಹಾರ್ಟ್ ರೇಟ್ ಕೂಡ ಜಾಸ್ತಿ ಆಗುತ್ತೆ, ಕಣ್ಣು ಮಂಜಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಹಾಗೂ ಮಾತು ಕೂಡ ತೊದಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಆಲ್ಮೋಸ್ಟ್ ಕನ್ಫ್ಯೂಸ್ ಆಗ್ಬಿಡ್ತಾರೆ, ಅವ್ರು ಏನು ಮಾಡ್ತಾರೆ ಇದ್ದಾರೆ ಅನ್ನೋದೇ ಗೊತ್ತಾಗಲ್ಲ. ಹಂಗೆ ಹಾಗೆ ಕನ್ಫ್ಯೂಷನ್ ಸ್ಟೇಟಲ್ಲಿ ಇರ್ತಾರೆ. ಒಂದು ಕೋಆರ್ಡಿನೇಷನ್ ಕೂಡ ಪ್ರಾಪರ್ ಮಾಡ್ತಿರ್ತಕ್ಕಂಥ ಕೆಲಸದಲ್ಲಿ ಒಂದು ಕೋಆರ್ಡಿನೇಷನ್ ಕೂಡ ಇರೋದಿಲ್ಲ. ಹಾಗೆ ಬರ್ತಾ ಬರ್ತಾ ಕ್ರಮೇಣವಾಗಿ ಕಾನ್ಷಿಯಸ್ನೆಸ್ ಕಡಿಮೆ ಆಗ್ತಾ ಬರುತ್ತೆ. ಸೊ ಕಾನ್ಷಿಯಸ್ನೆಸ್ ಕಡಿಮೆ ಆಗಿ ಹಾಗೆ ಹಾಗೆ ಎಚ್ಚರ ಇಲ್ದಾಗ ಆಗ್ಬಿಡ್ತಾರೆ, ಅಂದರೆ ಆಲ್ಮೋಸ್ಟ್ ಕೋಮಾಗಿ ಹೋಗ್ಬಿಡ್ತಾರೆ. ಯಾವಾಗ ಕೋಮಾ ಹೋಗ್ತಾರೋ ಅದ್ರ ನಂತರನೂ ಕೂಡ ಗ್ಲೂಕೋಸ್ ಲೆವೆಲ್ ಹಾಗೆ ಕಮ್ಮಿ ಆಗ್ತಾ ಹೋಯ್ತು, ಮೆಡಿಸಿನಿಂದ ಕಡಿಮೆ ಆಗ್ತಾ ಹೋಯ್ತು ಅಂತ ಅಂದರೆ ಸ್ವಲ್ಪ ಹೊತ್ತಿನ ನಂತರ ಅವರು ಸೊ ಬ್ರೈನಿಗೆ ಯಾವಾಗ ಸರಿಯಾಗಿ ಆ ಒಂದು ಗ್ಲೂಕೋಸ್ ಅಂಶ ಸಿಗೋದಿಲ್ಲ, ಬ್ರೈನ್ ಡೆಡ್ ಆಗಿಬಿಟ್ಟು ಸಾವು ಬರುತ್ತೆ. ಅಂದರೆ ಶುಗರ್ ಲೆವೆಲ್ ಹೈ ಆದರೆ ಸಾವು ಬರಲಿಕ್ಕೆ ಸಾಧ್ಯತೆ ಇಲ್ಲ. ಐನೂರು ಇದೆ, ಸಾವಿರ ಇದೆ, ಆದರೂ ಕೂಡ ಏನು ತೊಂದರೆ ಆಗೋದಿಲ್ಲ. ಬಟ್ ಆದರೆ ಯಾವಾಗ ಲೋ ಶುಗರ್ ಆಗುತ್ತೆ, ಅದು ಮೆಡಿಸಿನಿಂದ ಯಾವಾಗ ಲೋ ಶುಗರ್ ಆಗ ಶುಗರ್ ಆಗುತ್ತಲ್ಲ ಅಂಥ ಟೈಮ್ನಲ್ಲಿ ಸಾವು ಸಂಭವಿಸ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಸರಿ, ಹಾಗಿದ್ರೆ ಏನು ಪರಿಹಾರ ಏನಿದಕ್ಕೆ ಅಂತ ನೋಡೋದಾದರೆ, ಜನರಲಾಗಿ ಏನು ಮಾಡ್ತೀರಾ ನೀವು? ಶುಗರ್ ಲೆವೆಲ್ ಕಡಿಮೆ ಆಯಿತು ಅಂದ ತಕ್ಷಣ ಡಾಕ್ಟರ್ ಅಡ್ವೈಸ್ ಮಾಡೋದು, ಅದು ನೀವು ಮಾಡೋದು ಕೂಡ ಅದೇನಂದರೆ ಊಟ ಜಾಸ್ತಿ ಮಾಡಿಬಿಡೋದು. ಶುಗರ್ ಡೌನ್ ಆಯಿತು ಅಂದ ತಕ್ಷಣ ಊಟ ಕಮ್ಮಿ ಮಾಡ್ತಾ ಇದ್ದೆ, ಹಾಗಾಗಿ ಊಟ ಜಾಸ್ತಿ ಮಾಡಬೇಕು ಅಂತೇಳಿ ಊಟನ ಜಾಸ್ತಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ ಒಂದು. ಎರಡನೇದಾಗಿ ಇಮಿಡಿಯೇಟಾಗಿ ಮೆಡಿಸಿನನ್ನು ಸ್ಟಾಪ್ ಮಾಡಿಬಿಡ್ತೀರಾ. ಸೊ ಮೆಡಿಸಿನ್ ಸ್ಟಾಪ್ ಮಾಡಿದ್ರಿ, ಊಟ ಜಾಸ್ತಿ ಮಾಡಿದರೆ ಇದರಿಂದ ಏನಾಗುತ್ತೆ, ಶುಗರ್ ಲೆವೆಲ್ ಜಾಸ್ತಿ ಆಯಿತು ಮತ್ತು ಶುಗರ್ ಲೆವೆಲ್ ಹೈ ಹೋಗ್ಬಿಡುತ್ತೆ. ಯಾವಾಗ ಹೈ ಹೋಗುತ್ತೋ ಮತ್ತೆ ಡಾಕ್ಟರ್ ಹತ್ರ ಹೋದ ಮತ್ತೆ ಇನ್ನೊಂದಷ್ಟು ಮೆಡಿಸಿನ್ಸನ್ನು ಜಾಸ್ತಿ ಮಾಡ್ತಾ ಹೋಗ್ತಾರೆ. ಸೊ ಇದ್ರ ಬದಲಾಗಿ ನಾವು ಏನು ಮಾಡಬೇಕು, ಶುಗರ್ ಲೆವೆಲ್ ಕಡಿಮೆ ಆಗ್ತಾಯಿದೆ ನಿಮ್ಮಲ್ಲಿ ಅಂತ ಅನಿಸಿದ ಪಕ್ಷದಲ್ಲಿ ರೆಡ್ಯೂಸ್ ಮಾಡ್ತಾ ಹೋಗ್ಬೇಕು. ಏನನ್ನ, ಊಟ ಅಲ್ಲ, ಮೆಡಿಸಿನನ್ನು ಕಡಿಮೆ ಮಾಡ್ತಾ ಹೋಗಬೇಕು. ಕ್ರಮೇಣವಾಗಿ ಮೆಡಿಸಿನ್ ಯೂಸ್ ಮಾಡೋದನ್ನು ಯಾವುದೇ ಯೂಸ್ ಮಾಡ್ತಾ ಅದನ್ನು ಮೆಡಿಸಿನ್, ಇನ್ಸುಲಿನ್ ಇದ್ರೆ ಇನ್ಸುಲಿನ್ ಕಮ್ಮಿ ಮಾಡ್ತಾ ಹೋಗಿ, ಟ್ಯಾಬ್ಲೆಟ್ ಇದ್ರೆ ಟ್ಯಾಬ್ಲೆಟ್ ಡೋಸೇಜನ್ನು ಕಡಿಮೆ ಮಾಡ್ತಾ ಹೋಗಿ. ಊಟ ಜಾಸ್ತಿ ಮಾಡೋದು ಬೇಡ, ಬಟ್ ಬದಲಾಗಿ ನಿಮ್ಮ ಮೆಡಿಸಿನನ್ನು ಕಡಿಮೆ ಮಾಡ್ತಾ ಹೋಗ್ಬೇಕು. ಹಾಗೂ ಫ್ರೀಕ್ವೆನ್ಸಿ ಆಫ್ ಈಟಿಂಗ್, ಈಗ ಹೇಳ್ತಾರಲ್ಲ ಡಾಕ್ಟರ್ಸ್ ಎರಡು ಅವರಿಗೆ ಒಂದೊಂದು ಸಲ ತಿನ್ನಬೇಕು, ಅದನ್ನು ಹಂಡ್ರೆಡ್ ಪರ್ಸೆಂಟ್ ಅವಾಯ್ಡ್ ಮಾಡಬೇಕು. ಫ್ರೀಕ್ವೆನ್ಸಿ ಆಫ್ ಈಟಿಂಗನ್ನು ಕಡಿಮೆ ಮಾಡ್ತಾ ಹೋಗ್ಬೇಕು. ಅದ್ರ ಜೊತೆ ಜೊತೆಯಲ್ಲಿ ಸೊ ಮೆಡಿಸಿನ್ಸನ್ನು ಕಡಿಮೆ ಮಾಡ್ತಾ ಹೋಗ್ಬೇಕು. ಈ ರೀತಿ ಪ್ರಾಪರ್ ಪ್ಲಾನಿಂಗ್, ಡಯಟ್ ನೀಟಾಗಿ ನಾವು ಮೇಂಟೈನ್ ಮಾಡಿದರೆ ಕ್ರಮೇಣವಾಗಿ ನೀವು ಮೆಡಿಸಿನನ್ನು ಕಡಿಮೆ ಮಾಡ್ತಾ ಮಾಡ್ತಾ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಒಂದು ಟ್ಯಾಬ್ಲೆಟ್, ಡಯಾಬಿಟಿಸ್ ಯೂಸ್ ಮಾಡ್ತಿರ್ತಕ್ಕಂಥ ಟ್ಯಾಬ್ಲೆಟನ್ನು ಹಂಡ್ರೆಡ್ ಪರ್ಸೆಂಟ್ ನೀವು ಸ್ಟಾಪ್ ಮಾಡ್ಬೋದು. ಈಗ ಗ್ಲೂಕೋಸ್ ಲೆವೆಲ್ ಜಾಸ್ತಿ ಇದೆ, ಶುಗರ್ ಜಾಸ್ತಿ ಆಗಿದೆ ಅಥವಾ ಶುಗರ್ ಕಡಿಮೆ ಆಗಿದೆ ಅಂತ ಗ್ಲೂಕೋಸ್ ಲೆವೆಲ್, ಅದು ಆ್ಯಕ್ಚುಲಿ ನಿಮ್ಮ ಪ್ರಾಬ್ಲಮ್ ಅಲ್ಲ. ಶುಗರ್ ಅಂತಕ್ಕಂಥದ್ದು ನಿಮ್ಮ ವಿಕ್ಟಿಮ್, ಅದು ನಿಮ್ಮಲ್ಲಿರ್ತಕ್ಕಂಥ ತೊಂದರೆ, ನಿಮ್ಮಲ್ಲಿ ಡಿಸೀಸ್ ಏನಿದೆಯಲ್ಲ ಆ ಒಂದು ಕಾಯಿಲೆಯಿಂದ ನಿಮ್ಮ ಶುಗರ್ ಲೆವೆಲ್ ಜಾಸ್ತಿ ಆಗ್ತಾ ಇದೆ. ಬಟ್ ಬೈತಾ ಬೈಯೋದು ನಾವು ಬ್ಲೇಮ್ ಮಾಡೋದು ಯಾವುದನ್ನು, ಗ್ಲೂಕೋಸ್, ಹೋಗಿ ಗ್ಲೂಕೋಸ್ ತಿನ್ನಬಾರ್ದು, ಗ್ಲೂಕೋಸ್ ಲೆವೆಲ್ ಜಾಸ್ತಿ ಇದೆ, ಶುಗರ್ ತಿಂದ ತಿಂದ ನಾನು ಶುಗರ್ ಬಂದಿದೆ ಅಂತಕ್ಕಂಥ ಒಂದು ತಪ್ಪು ಇನ್ಫಾರ್ಮೇಷನನ್ನು ಕೊಡ್ತಾರೆ. ನೀವು ಬ್ಲೇಮ್ ಮಾಡಬೇಕಾಗಿರೋದು ಗ್ಲೂಕೋಸನ್ನೆಲ್ಲ, ನೀವು ಬ್ಲೇಮ್ ಮಾಡಬೇಕಾಗಿರೋದು ಒಳಗಿರ್ತಕ್ಕಂಥ ಸಮಸ್ಯೆ, ನಿಮ್ಮ ದೇಹದಲ್ಲಿರ್ತಕ್ಕಂಥ ಸಮಸ್ಯೆಯಿಂದ ಏನು ಒಂದು ಡಯಾಬಿಟಿಸ್ ಬರ್ತಾ ಇದೆಯಲ್ಲ ಆ ಒಂದು ಕಾಯಿಲೆನ ಅಂದರೆ ಕರೆಕ್ಷನ್ ಮಾಡಬೇಕಾಗಿರೋದು ನೀವು ಶುಗರ್ ಲೆವೆಲನ್ನು. ಶುಗರ್ ಜಾಸ್ತಿ ಇದೆ ಕಮ್ಮಿ ಮಾಡಬೇಕು, ಇಲ್ಲ, ಶುಗರ್ ಲೆವೆಲ್ನ ಕರೆಕ್ಷನ್ ಮಾಡ್ಲಿಕ್ಕೆ ಹೋಗಬೇಡಿ. ಸೊ ಬದಲಾಗಿ ನಿಮ್ಮ ಡಿಸೀಸ್, ನಿಮ್ಮ ಕಾಯಿಲೆನ ಕರೆಕ್ಷನ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಶುಗರ್ ಲೆವೆಲ್ ಜಾಸ್ತಿ ಇದೆ ಅಂತ ಅದನ್ನು ಕಡಿಮೆ ಮಾಡಲಿಕ್ಕೆ ಮೆಡಿಸಿನ್ ತೊಗೊಳ್ಳೋದು, ಕಡಿಮೆ ಇದೆ ಅಂತ ಹೇಳ್ಬಿಟ್ಟು ಅದನ್ನು ಜಾಸ್ತಿ ಮಾಡ್ತಕ್ಕಂಥದ್ದು, ಇದು ಯಾವುದಕ್ಕೆ ಹೆಲ್ಪ್ ಆಗುತ್ತೆ ಅಂತಂದರೆ ನಿಮ್ಮಲ್ಲಿರ್ತಕ್ಕಂಥ ಕಾಯಿಲೆನ ಹಾಗೇ ಕಾಯಿಲೆನ ಕಾಪಾಡ್ಕೊಂಡು ಹೋಗ್ಲಿಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಶುಗರ್ ಜಾಸ್ತಿ ಇದೆ, ಮೆಡಿಸಿನನ್ನು ಸ್ಟಾರ್ಟ್ ಮಾಡ್ತೀರಾ, ನೀವು ಡಯಾಬಿಟಿಸನ್ನು ಸಾಕಿದ ಹಾಗೆ, ಡಯಾಬಿಟಿಸ್ ಹೋಗದ ಹಾಗೆ ಹಾಗೇ ನಿಮ್ಮಲ್ಲಿ ಇರಬೇಕು ಅಂತ ಸಾಕ್ತಕ್ಕಂಥ ಕೆಲಸ ಮಾಡಿದಾಗೆ ಆಗುತ್ತೆ. ಸೊ ಬದಲಾಗಿ ಕಾಯಿಲೆನ ಕ್ಯೂರ್ ಮಾಡ್ತಕ್ಕಂಥ ಕೆಲಸ ಮಾಡಿ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.